ಮಗು, ನಿನ್ನ ಒಳ್ಳೆಯ ಮನಸ್ಸಿನಲ್ಲಿ ಒಳ್ಳೆಯ ಉದ್ದೇಶವಿದೆ. ಆ ಉದ್ದೇಶವೇ ನಿನ್ನ ಭವಿಷ್ಯವಾಗಿ ಬದಲಿಸುತ್ತೇನೆ. ನಿನ್ನ ಜೀವನವನ್ನು ನಾನು ಸರಿಪಡಿಸುತ್ತಿದ್ದೇನೆ, ನಿನ್ನ ಜೀವನವನ್ನು ನಾನು ನಡೆಸುತ್ತಿದ್ದೇನೆ ಎಂದು ನೀನು ನಂಬಿದ್ದೀಯ. ಅದೇ ಸತ್ಯವಾಗಿ ಬದಲಿಸುವ ಕೆಲಸ ನಾನು ಮಾಡುವೆ. ನಿನ್ನ ನಂಬಿಕೆಯಲ್ಲೇ ನಿನ್ನ ಬಲವಿದೆ, ನಿನ್ನ ಬಲದಲ್ಲೇ ನನ್ನ ವಾಸವಿದೆ ಕಂದ. ನೀನು ಮಾಡುತ್ತಿರುವ ಕೆಲಸದಲ್ಲಿ, ತೆಗೆದುಕೊಂಡ ನಿರ್ಧಾರದಲ್ಲಿ ನನ್ನ ಇಚ್ಛೆ ಇದೆ, ಇಚ್ಛೆ ಇದೆ ಎಂದು ನಂಬು. ಹಾಗೆ ನಿಶ್ಚಿಂತೆಯಿಂದ ನಿನ್ನ ಕೆಲಸ ನೀನು ಮಾಡು. ನಿನ್ನ ದುಃಖ ಸಮಸ್ಯೆಗಳನ್ನು ನನ್ನ ಪಾದಗಳಿಗೆ ಅರ್ಪಿಸಿ ನೀನು ನಿನ್ನ ಕರ್ಮ ಪ್ರಾಮಾಣಿಕವಾಗಿ ಮಾಡು. ನಿನಗೆ ಯಾರೂ ತೊಂದರೆ ಕೊಡದಂತೆ ನಾನು ನೋಡಿಕೊಳ್ಳುವೆ. ನಿನ್ನಲ್ಲಿರುವ ದುರ್ಬಲತೆ ಎನ್ನುವ ಭಯವನ್ನು ತೊರೆದು ಅಚಲವಾದ ವಿಶ್ವಾಸದಿಂದ ಮುನ್ನಡೆ, ಎಲ್ಲವೂ ಶುಭವಾಗುತ್ತದೆ. ನಿನ್ನನ್ನು ನಾನು ಕಾಯಿಸುತ್ತಿದ್ದೇನೆ ಎಂದರೆ ನಿನ್ನ ಪರವಾಗಿಯೇ ನಾನು ಯೋಜಿಸುತ್ತಿರುವೆ, ಯೋಚಿಸುತ್ತಿರುವೆ ಕಂದ. ನಿನಗೆ ಏನು ಬೇಕೋ ಅದೇ ನಿನಗೆ ಸಿಗುವ ಕ್ಷಣ ಹತ್ತಿರವಿದೆ. ಆದರೆ ನಿನ್ನಲ್ಲಿ ಕೊಂಚವೂ ಅಪನಂಬಿಕೆ ಸುಳಿಯಕೂಡದು. ಎಚ್ಚರವಿರಲಿ. ನಿನ್ನ ನಾಳೆ ಎಂಬುದು ನನ್ನ ಇಚ್ಛೆಯಾಗಿರುತ್ತದೆ. ಈ ಕ್ಷಣದ ಉತ್ತಮವಾದ ಕರ್ಮಗಳ ಮೇಲೆ ನಿನ್ನ ಗಮನವಿರಲಿ. ನಿನ್ನ ಶ್ರಮದ ಸಮಯ ನನ್ನ ಸಮಯವಾಗಿರುತ್ತದೆ. ಎಲ್ಲವೂ ನನ್ನ ಇಚ್ಛೆ ಎಂದು ತಿಳಿದು ಯಾವುದಕ್ಕೂ ಚಿಂತಿಸಬೇಡ. ನಿನ್ನಲ್ಲೇ ನನ್ನ ವಾಸವಿದೆ. ನಿನಗೆ ನಾನು ಆಶ್ರಯದಾತನಾಗಿದ್ದೇನೆ. ನಿನ್ನ ಇಕ್ಕಟ್ಟಿನ ಸಮಯದಲ್ಲಿ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ. ತಾಳ್ಮೆಯಿಂದ ಇರು. ನಿನಗೆ ಒಂದು ಒಳ್ಳೆಯ ಬದುಕು ಹಾಗೂ ಸ್ಥಾನ ಕೊಡುವೆ. ಬದುಕಿನ ದಾರಿ ತಪ್ಪಿದಾಗ ಚಡಪಡಿಸಬೇಡ, ಸಮಾಧಾನವಾಗಿ ಹೆಜ್ಜೆ ಇಡು. ಗುರುವಿನ ಈ ಅರಿವಿನ ಮಾತು ಕೇಳು. ಮುಖ್ಯ ರಸ್ತೆ ಸಿಗುವವರೆಗೂ ಶಾಂತವಾಗಿರು, ತಾಳ್ಮೆಯಿಂದ ಇರು. ಮುಖ್ಯ ರಸ್ತೆಗೆ ಕೂಡಿಕೊಂಡ ಮೇಲೆ ಜೋರಾಗಿ ಮುನ್ನುಗ್ಗು. ಜೀವನದಲ್ಲಿ ನೊಂದಿರುವ ನಿನ್ನ ಹೆಜ್ಜೆಗಳು ಗೆಲುವಿನತ್ತ ಬಹಳ ಬಲಿಷ್ಠವಾಗಿರುತ್ತವೆ. ನೊಂದ ಮನಸ್ಸಿನ ವ್ಯಕ್ತಿ ಅಪ್ಪಟ ಚಿನ್ನವಾಗಿ ಬದಲಾಗಿರುತ್ತಾನೆ. ಅದು ಸರಿಯಾದ ವಿಚಾರವೇ ಕಂದ. ದುಃಖವೆನ್ನುವುದು ತುಂಬ ಕೆಟ್ಟದು. ಯಾವಾಗ ಬಂದರೂ ನನ್ನನ್ನು ಅಳಿಸುತ್ತದೆ ಬಾಬಾ ಎನ್ನುವ ನಿನ್ನ ಪ್ರಶ್ನೆಗೆ ಕಂದ, ಆದರೆ ನಿಜಕ್ಕೂ ಆ ದುಃಖ ಒಳ್ಳೆಯದೇ. ಏಕೆಂದರೆ ಅದು ಯಾವಾಗ ಬಂದರೂ ಏನೋ ಒಂದು ಪಾಠವನ್ನು ಕಲಿಸಿಯೇ ಹೋಗುತ್ತದೆ. ನೀನು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿನಗೆ ಅರ್ಹವಾದ ಎಲ್ಲವನ್ನು ನೀಡುತ್ತದೆ. ಮಗು, ನೀನು ಕನಸು ಕಾಣುತ್ತಿರುವುದು ತಪ್ಪಲ್ಲ. ಕನಸು ಕಾಣು. ಎಚ್ಚರವಿದ್ದಾಗಲೂ ಕನಸು ಕಾಣು, ಮಲಗಿದ್ದಾಗಲೂ ಕನಸು ಕಾಣು. ಆದರೆ ಒಳ್ಳೆಯ ಕರ್ಮದ ಕಡೆ ನಿನ್ನ ಗಮನ ದೃಢವಾಗಿರಲಿ. ಆ ನಿನ್ನ ಕನಸುಗಳಲ್ಲಿ ನಿನ್ನ ಇಚ್ಛೆ ಇದೆ. ಆ ನಿನ್ನ ಕನಸುಗಳಿಗೆ ನನ್ನ ಆಶೀರ್ವಾದ ಹಾಗೂ ಒಪ್ಪಿಗೆ ಇದೆ ಕಂದ. ಆ ಕನಸುಗಳನ್ನು ನಾನು ಪೂರ್ಣಗೊಳಿಸುವೆ. ಆದರೆ ನಿನ್ನ ಪ್ರಯತ್ನ ನೀನು ಮಾಡು. ನಾನು ನಿನ್ನ ಜೊತೆಯೇ ನಿಂತು ನಿನಗೆ ಸಹಾಯ ಮಾಡುವೆ. ಹಾಗೆ ಸದಾ ನಿನ್ನ ಬಳಿಯೇ ಇರುತ್ತೇನೆ. ನಾನು ತೋರಿದ ದಾರಿಯಲ್ಲಿ ನೀನು ಸಾಗು. ನಿನ್ನ ದಾರಿಯಿಂದ, ನಿನ್ನ ಗುರಿಯಿಂದ ಎಂದಿಗೂ ಹಿಂದೆ ಸರಿಯಬೇಡ. ಏಕೆಂದರೆ ನಿನಗೆ ತಿಳಿದಿಲ್ಲ ನಾನು ನಿನಗಾಗಿ ಏನೇನು ಯೋಚಿಸಿ ಯೋಜಿಸಿರುವೆ ಎಂದು. ಒಂದೇ ಒಂದು ಕ್ಷಣದಲ್ಲಿ ನಿನ್ನ ಜೀವನದಲ್ಲಿ ಚಮತ್ಕಾರವಾಗುತ್ತದೆ. ನಂಬಿಕೆ ಇಡು. ನಾನು ಮಾತ್ರವೇ ನಿನ್ನನ್ನು ಸಂಕಷ್ಟಗಳಿಂದ ಆಚೆಗೆ ಕೊಂಡೊಯ್ಯಬಲ್ಲ ಅರಿವಾಗಿದ್ದೇನೆ. ನನ್ನ ಸ್ಮರಣೆಯಿಂದ ನಿನ್ನ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಹಾಗಾಗಿ ನನ್ನ ಮೇಲಿನ ಅನನ್ಯ ಭಕ್ತಿಯಿಂದ ಎಂದೂ ವಿಮುಖನಾಗಬೇಡ. ನಿನ್ನ ನಿರ್ಮಲ ಮನಸ್ಸಿನ ಭಕ್ತಿಯೊಂದೇ ಸಾಕು. ನನಗೆ ನಿನ್ನಿಂದ ಏನೂ ಬೇಡ. ನಾನು ನಿನ್ನೊಂದಿಗೆ ಇದ್ದೇನೆ. ನೀನು ಎಲ್ಲಿಗೆ ಹೋದರೂ ನಿನ್ನ ಮೇಲೆ ಸದಾ ನಾನು ನಿಗಾ ಇಡುತ್ತೇನೆ, ಹಾಗೆ ಕಾಳಜಿ ವಹಿಸುತ್ತೇನೆ. ನಾನು ನಿನಗೆ ಭರವಸೆಯನ್ನ ನೀಡಿದ್ದನ್ನ ಮಾಡುವವರೆಗೂ ನಾನು ನಿನ್ನನ್ನು ಬಿಡುವುದಿಲ್ಲ. ನನ್ನ ಭಕ್ತರಿಗಾಗಿ ನಾನು ನನ್ನ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧನಿದ್ದೇನೆ. ನನ್ನ ಭಕ್ತರು ನನಗೆ ಪ್ರಿಯರು. ನನ್ನ ಭಕ್ತರ ಸಣ್ಣ ಸಮಸ್ಯೆಯೂ ಕೂಡ ನನ್ನನ್ನು ಚಂಚಲಗೊಳಿಸುತ್ತದೆ ಮತ್ತು ನಾನು ಸಹಾಯವನ್ನು ಮಾಡಲು ನಿನ್ನ ಬಳಿಗೆ ಓಡಿ ಬರುತ್ತೇನೆ. ನಿನ್ನೆದುರಿಗೆ ಅಧರ್ಮದಿಂದ ನಿನ್ನ ಶತ್ರು ಹಲವು ಬಾರಿ ಗೆದ್ದಿರಬಹುದು, ಆದರೆ ಕರ್ಮ ಎದುರಾಗುವ ವೇಳೆ ಧರ್ಮ ಅವನನ್ನು ಸುಡಲು ಪ್ರಾರಂಭಿಸುತ್ತದೆ. ಅವನ ನಿರ್ನಾಮವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಮಗು. ಹಾಗಾಗಿ ನಿನ್ನ ಎಲ್ಲ ನೋವು ಮತ್ತು ತೊಂದರೆಗಳನ್ನು ನನ್ನ ಪಾದಗಳಲ್ಲಿ ಬಿಡು. ಅದಕ್ಕೆ ಪ್ರತಿಯಾಗಿ ನಗು ಮತ್ತು ಶಾಂತಿ, ತಾಳ್ಮೆ, ಸಂತೋಷವನ್ನು ನನ್ನಿಂದ ತೆಗೆದುಕೋ. ನಾನು ಸದಾ ನಿನ್ನೊಂದಿಗಿದ್ದೇನೆ, ನಿನಗಾಗಿ ಸದಾ ಸಿದ್ಧ. ನಿನ್ನ ಕರ್ಮಗಳಿಂದ ನೀನು ಓಡಿ ಹೋಗಲು ಸಾಧ್ಯವಿಲ್ಲ. ನೀನು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೆ ಇತರ ವಿಚಾರಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀಯ. ಇದು ನನ್ನ ಕರ್ಮದ ಕಾನೂನು. ಇಲ್ಲಿ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ನನ್ನ ಭಕ್ತನಿಗೆ ಒಂದು ಬಾಗಿಲು ಯಾವಾಗಲೂ ತೆರೆದಿರುತ್ತದೆ. ಅದೇ ನನ್ನ ಭರವಸೆಯ ಬಾಗಿಲು. ಆ ಬಾಗಿಲಿನ ಪ್ರವೇಶ ನೀನು ಮಾಡಬೇಕಾದರೆ ನಿನ್ನ ಕರ್ಮಗಳು ಶುದ್ಧವಾಗಿರಬೇಕು. ನೀನು ನಿಸ್ಸಹಾಯಕರ ಸೇವೆ ಮಾಡಬೇಕು. ನಿನ್ನಿಂದ ಒಳ್ಳೆಯ ರೀತಿಯಲ್ಲಿ ದಾನ, ಧರ್ಮ, ಸೇವೆಯ ಮನೋಭಾವನೆ ನಿನ್ನಲ್ಲಿ ಅಳವಡಿಸಿಕೊಳ್ಳಬೇಕು ಕಂದ. ನಿನ್ನ ಜೀವನದಲ್ಲಿ ಹಿಂದೆ ಆದದ್ದನ್ನೆಲ್ಲ ಮರೆತು ಹೊಸ ಸ್ಫೂರ್ತಿಯಿಂದ ನಿನ್ನ ಮುಂದೆ ಇರುವ ಹೊಸ ಜೀವನವನ್ನು ನೋಡು. ನಿನ್ನ ಜೀವನ ನಿನ್ನನ್ನು ಪವಾಡಗಳ ದರ್ಶನವಾಗುವಂತೆ ಮಾಡುತ್ತದೆ. ನಿನ್ನ ಮೌನದಲ್ಲಿಯೂ ಸಹ ನೀನು ನನ್ನನ್ನೇ ಸ್ಮರಿಸುತ್ತಿರುವೆ, ನನ್ನನ್ನೇ ನಂಬಿ ನಡೆಯುತ್ತಿರುವೆ. ಈ ವಿಚಾರ ನನಗೆ ತಿಳಿದಿದೆ. ಇನ್ನು ನಿನ್ನ ವಿಚಾರಗಳು ಸೋಲುವುದಿಲ್ಲ. ನಿನ್ನ ಕೆಲಸವನ್ನ, ನಿನ್ನ ಕನಸನ್ನ ನನ್ನ ಪಾದಗಳಿಗೆ ಅರ್ಪಿಸಿ ನೀನು ಶ್ರಮಪಡು. ಪ್ರಾಮಾಣಿಕವಾದ ನಿನ್ನ ಶ್ರಮದಲ್ಲಿ ಗೆಲುವು ತಂದುಕೊಡುವ ಭಾರ ನನ್ನದಾಗಿದೆ ಕಂದ. ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ. ಕೊಟ್ಟ ಮಾತಿನಿಂದ ಹಿಂದೆ ಸರಿಯುವುದೂ ಇಲ್ಲ ಮಗು. ಇಂದಿನ ದಿನ ನಿನಗೆ ಶುಭವಾಗುತ್ತದೆ ಹಾಗೂ ನಿನ್ನ ಕೆಲಸಗಳಲ್ಲಿ ಜಯ ಸಿಗುತ್ತದೆ. ನನ್ನ ಆಶೀರ್ವಾದವಿದೆ ಮಗು. ಇಂದು ನೀನು ತೆಗೆದುಕೊಳ್ಳುವ ಸದುದ್ದೇಶದ ನಿರ್ಧಾರವು ನಿನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಿಸುತ್ತದೆ. ಈ ಸಮಯದಲ್ಲಿ ಅದಕ್ಕೆ ತಕ್ಕ ಪರಿಹಾರ ಜೊತೆಯೇ ಸಾಗುತ್ತದೆ. ಕಾಯುವ ತಾಳ್ಮೆಯೊಂದಿಗೆ ಬುದ್ಧಿಗೆ ಕೆಲಸ ಕೊಡು ಮಗು. ನನ್ನ ಭಕ್ತರು ಎಲ್ಲಿರುತ್ತಾರೋ, ಹೇಗೆ ಇರುತ್ತಾರೋ ಅಲ್ಲಿಂದಲೇ ನನಗೆ ಭಕ್ತಿಯಿಂದ ಪ್ರಣಾಮ ಮಾಡಿದರೆ ಸಾಕು, ನನ್ನ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ನಾನು ಸ್ವೀಕರಿಸುತ್ತೇನೆ. ನನ್ನನ್ನು ನೆನೆದು ನಾನೇ ಅಂತ ತಿಳಿದು ನೀವು ಯಾರಿಗಾದರೂ ನಮಸ್ಕಾರ ಮಾಡಿದರೂ ಕೂಡ ನಾನು ಅದನ್ನು ಸ್ವೀಕರಿಸುತ್ತೇನೆ. ಅದು ನನಗೆ ಬಂದು ಸಲ್ಲುತ್ತದೆ ಕಂದ. ಏಕೆಂದರೆ ನಾನೇ ಎಲ್ಲವನ್ನ ನೋಡುತ್ತಿರುವೆ, ಹಾಗೆ ಎಲ್ಲವನ್ನ ತಿಳಿದಿರುವೆ, ಎಲ್ಲವನ್ನ ಕೇಳಿಸಿಕೊಳ್ಳುತ್ತಲೂ ಇರುವೆ. ಯಾರು ನನ್ನಲ್ಲಿ ಶ್ರದ್ಧೆ ಇಡುತ್ತಾರೋ ಅವರನ್ನು ನಾನು ಎಂದಿಗೂ ನಿರಾಶೆ ಮಾಡುವುದಿಲ್ಲ.
ನಾನು ಅವರ ಎಲ್ಲ ಇಚ್ಛೆಗಳನ್ನು ಪೂರ್ತಿ ಮಾಡುತ್ತೇನೆ. ಯಾರು ಸದಾ ನನ್ನ ಸ್ಮರಣೆ ಮಾಡುತ್ತಾರೋ ಅವರ ಮೇಲೆ ನನ್ನ ಕೃಪೆ ಹಾಗೂ ಗಮನ ಸದಾ ಕಾಲಕ್ಕೂ ಇರುತ್ತದೆ. ಯಾರು ನನ್ನನ್ನು ದರ್ಶನ ಮಾಡಲು ಹಂಬಲಿಸುತ್ತಾರೋ, ಹಗಲಿರುಳು ನನ್ನನ್ನು ನೆನೆದು ನನ್ನ ನೋಡಲು ಹವಣಿಸುತ್ತಾರೋ ಅವರ ಎದುರಿಗೆ ನಾನೇ ಹೋಗುತ್ತೇನೆ. ಇವುಗಳು ನನ್ನ ವಚನವಾಗಿದ್ದಾವೆ. ಇವು ಎಂದಿಗೂ ಅಸತ್ಯವಾಗುವುದಿಲ್ಲ. ಕೇವಲ ಸಾಯಿ ಸಾಯಿ ಎಂದರೆ ಸಾಕು, ನಿಮ್ಮ ಪಾಪಗಳು ನಾಶವಾಗುತ್ತವೆ, ನಿಮ್ಮ ಸಮಸ್ಯೆಗಳು ದೂರವಾಗುತ್ತವೆ, ಹಾಗೆ ಒಳ್ಳೆಯ ದಾರಿ ಎದುರಾಗುತ್ತದೆ. ಮಗು, ಕೆಟ್ಟ ದಿನಗಳು ಕಳೆದು ಒಳ್ಳೆಯ ಸಮಯ ಬರುತ್ತಿದೆ. ಈ ನಿನ್ನ ಗುರುವಿನ ಮಾತಿನಲ್ಲಿ ವಿಶ್ವಾಸವಿಡು. ನಾನು ಗುರುವಾಗಿ ನಿನ್ನ ಮಾರ್ಗದರ್ಶನ ಮಾಡುತ್ತಾ, ರಕ್ಷಣೆಯನ್ನು ನೀಡುತ್ತಾ, ಸಹಾಯವನ್ನು ಮಾಡಿ ನಿನ್ನ ಗುರಿ ಮುಟ್ಟಿಸುವ ಕೆಲಸ ನಾನು ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಭವಸಾಗರವನ್ನು ನಾನು ದಾಟಿಸುತ್ತೇನೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಅಚಲವಾದ ವಿಶ್ವಾಸದಲ್ಲಿ ನನ್ನ ಬಳಿ ನನ್ನ ಗುರುವಿದ್ದಾರೆ, ಅವರೇ ನನ್ನ ಮಾರ್ಗವಾಗಿದ್ದಾರೆ, ಅವರೇ ನನ್ನ ವಿಶ್ವಾಸವಾಗಿದ್ದಾರೆ, ಅವರೇ ನನ್ನ ಕೆಲಸವಾಗಿದ್ದಾರೆ, ಅವರೇ ನನ್ನ ಮನಸ್ಸಿನ ಸ್ಥಿತಿಯಾಗಿದ್ದಾರೆ ಎಂದು ನೀನು ನಂಬಿದ್ದೀಯ. ಖಂಡಿತವಾಗಿಯೂ ಅದೇ ರೀತಿ ನಿನ್ನೆದುರಿಗೆ ಸಂದರ್ಭಗಳು, ಪರಿಸ್ಥಿತಿಗಳು ಬರುತ್ತವೆ ಕಂದ. ನಿನ್ನ ಆರೋಗ್ಯವಾಗಿ, ನಿನ್ನ ಸಂತೋಷವಾಗಿ, ನಿನ್ನ ಬದುಕಿಗೆ ದಾರಿಯಾಗಿ, ನಿನ್ನ ನೆಮ್ಮದಿ ಸಂತೋಷವಾಗಿ ನಾನೇ ನಿನ್ನ ಬಳಿ ಬಂದಿರುವೆ. ಚಿಂತಿಸಬೇಡ. ಪ್ರತಿ ಹಂತದಲ್ಲೂ ನನ್ನ ರಕ್ಷಣೆ, ನನ್ನ ಸಹಾಯ, ನನ್ನ ಮಾರ್ಗದರ್ಶನ ನಿನಗೆ ಸಿಗುತ್ತದೆ. ಅದರಿಂದ ಮುಂದೆ ನೀನು ಏನು ಮಾಡಬೇಕೆಂದು ನಿನಗೆ ತಿಳಿಯುತ್ತದೆ, ಮನದಟ್ಟೂ ಆಗುತ್ತದೆ. ಅದರಿಂದ ನಿನ್ನ ಜೀವನದಲ್ಲಿ ನೀನು ಗೆಲುವನ್ನು ಪಡೆಯುತ್ತೀಯ. ಹಾಗೆ ಆ ಗೆಲುವಿನಿಂದ ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದುತ್ತೀಯ. ಇದು ನನ್ನ ಭರವಸೆಯಾಗಿದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.